ಮೋದಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರ ವಿರೋಧಿ ಕಾರ್ಮಿಕ ಸರ್ಕಾರಕ್ಕೆ ಬೇಕೇ ಬೇಕು. We want, we want, we want. ಬೇಕೇ ಬೇಕು. ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಬಿಎಂಎಲ್ ಸಿಎಂಡಿಗೆ, ಕಾರ್ಮಿಕ ವಿರೋಧಿ ಬಿಎಂಎಲ್ ಸಿಎಂಡಿಗೆ.
நேத்துல இருந்து சாப்பாடு சாப்பிடல, குடி.
ಇರಿ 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 ಇರಿ.
Most respected M P Mallesh Babanna ಅವರಿಗೆ, ಮಲ್ಲೇಶ್ ಬಾಬಣ್ಣ ಅವರಿಗೆ.
ನಮ್ಮ ಬಗ್ಗೆ ನಮ್ದು ಅಗ್ರಿಮೆಂಟ್ ಕ್ಲೋಸ್ ಆಗಿ seven years agreement March thirty first close ಆಗಿದೆ.
ನಾವು ಮೊಬೈಲ್ ಹಿಂದೆ ತಕೋಣ. ಕಾಣಿಸ್ತಾನೆ ಇಲ್ಲ. ಏನ್ ಮಾಡೋದು?
ನಮಗೂ ಹೊಸ ವೇಜ್ ರಿವಿಷನ್ ಬೇಕಂದ್ರೆ ನಾವು ರಿಮೈಂಡರ್ ಲೆಟರ್ ಎಲ್ಲ ಕೊಟ್ಟಿದ್ದೀವಿ.
ಲೈಟಿಂಗ್ ಪ್ರಾಬ್ಲಮ್.
ಅದ್ರ ಬಗ್ಗೆ ಏನೋ ಚರ್ಚೆ ಮ್ಯಾನೇಜ್ಮೆಂಟ್ ಮಾಡಿಲ್ಲ.
ಈ ಕಡೆ ನೋಡ್ಕೊಂಡು ಮಾತಾಡಿ.
ಫೋರ್ ಮಂತ್ ಆಗಿದೆ. ಅದಕ್ಕೋಸ್ಕರ ನಾವು ಎಷ್ಟೋ ಲೆಟರ್ ಕೊಟ್ಟಿದ್ರು ಮಾಡಿಲ್ಲ.
Logo cross, logo cross,
ಅದಕ್ಕೋಸ್ಕರ ನಮ್ದು ರಿಟೈರ್ಡ್ ಇದೆ, ಅದು ರಿಟೈರ್ಡ್ ನ ಸ್ಟಾಪ್ ಮಾಡಿ ಅಂದ್ರೆ ಒಂದು request ಕೊಟ್ಟು ಅದನ್ನು ಅವ್ರು ಅಕ್ಸೆಪ್ಟ್ ಮಾಡಿಲ್ಲ.
cross cross,
ಇಲ್ಲಾಂದ್ರೆ ಒಂದು ಮಿನಿಟ್ಸ್ ಮಾಡಿ ಕೊಡಿ, ರಿಟೈರ್ಡ್ ಆಗಿ ಹೋಗೋವರೆಗೂ ಇದು ಎಲಿಜಿಬಲ್ ಆಗುತ್ತೆ.
logo cross ಆಗ್ತದೆ.
ಸರ್ವಿಸ್ ಗ್ರಾಚ್ಯುಟಿ உன்னுடைய ವೇಜ್ ರಿವಿಷನ್ ಅಗ್ರಿಮೆಂಟ್ ನಲ್ಲಿ ಏನಿದೆ ಅದು ಅವ್ರಿಗೂ ಎಲಿಜಿಬಲ್ ಆಗುತ್ತೆ ಅಂದ್ರೆ ನಾವು ರಿಕ್ವೆಸ್ಟ್ ಮಾಡಿದ್ದು, ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಹೋಗಿದ್ದೀವಿ. ನಮಗೂ ಗೋಲ್ಡ್ ಕಾಯಿನ್ ಸಿಕ್ಸ್ಟಿ ಇಯರ್ಸ್ ನಲ್ಲಿ ಎಂಪ್ಲಾಯೀಸ್ ಆಫೀಸರ್ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿಲ್ಲ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ರಿಟೈರ್ಡ್ ಆಗಿ ಬೆರುಂಗೈನಲ್ಲಿ ಹೋಗ್ತಾ ಇದ್ದಾರೆ, ಅವ್ರಿಗೂ ಸರ್ವಿಸ್ ಗ್ರಾಚ್ಯುಟಿ ಐದು ಲಕ್ಷ ಅದು ಬೇಕಂದ್ರೆ ನಾವು ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಹೋಗಿದ್ದೀವಿ. ನಮ್ಮ ಸಾಹೇಬರು ದೊಡ್ಡವರು, ನಮ್ಮ ಎಂ ಪಿ ಎಂ ಪಿ ಅವರು ಬಂದು, ನಮ್ಮ K G F M L A, Bangarpet M L A, tahsildar, assistant commissioner ಎಲ್ಲರೂ ಬಂದು, ಎಸ್ ಪಿ ಸರ್ ಎಲ್ಲರೂ ಬಂದು ನಮಗೂ ತುಂಬಾ ಸಪೋರ್ಟ್ ಮಾಡಿ ಇದಕ್ಕೂ ಒಂದು ಟೈಮ್ ಕೊಡಿ, ಆಗಸ್ಟ್ ತರ್ಟಿ ಒಳಗಡೆನೆ ನಿಮಗೆ ಒಂದು ಡೇಟ್ ಕೊಟ್ಟು ಸಿ ಎಂ ಡಿ ಹತ್ರ ಮಾತಾಡಿ ನಿಮಗೆ ಒಂದು ಒಳ್ಳೇದು ಮಾಡಿ ಕೊಡ್ತೀವಿ ಅಂತ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೊಂದು ಹೋರಾಟವನ್ನು ಬಿಟ್ಟು ಸಾಹೇಬ್ರವ್ರಿಗೆ ನಾವು ಧನ್ಯವಾದಗಳು ಹೇಳಿ, ಅವರು ಡೆಲ್ಲಿಯಲ್ಲಿ ನಮ್ದು ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ದಾರೆ. Contract K G F workers union issue ತುಂಬಾ ಇದೆ, ಅವ್ರಿಗೆ ಏನೋ ಒಳ್ಳೇದು ಮಾಡ್ಬೇಕಂದ್ರೆ B G M L issue ಬಗ್ಗೆ ಏನೋ ಮಾತಾಡಿದ್ದಾರೆ. ಅದಕ್ಕೋಸ್ಕರ ನಾವು ಬಿ ಜಿ ಎಂ ಎಲ್ ಹುಡುಗರ ಅವರ ಸನ್ಸ್, ನಾವು ನಾವು majority S C people in K G F, ಅವ್ರಿಗೆ ಧನ್ಯವಾದಗಳು ಹೇಳಿ ನಮ್ಮನ್ನು ಒಳ್ಳೇದೇ ಕಾಪಾಡಬೇಕಂತ ಕೇಳ್ಕೊಂಡು ಧನ್ಯವಾದಗಳು ಸರ್.
ಆಯ್ಕೆ ಮಾಡಿ ಇವತ್ತು ನಿನ್ನೆ ಇಲ್ಲಿಗೆ ಆ ಸಿಬ್ಬಂದಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ರೊಚ್ಚಿಗೆದ್ದಂತಹ ನಮ್ಮ ಏನು ಮಸ್ಟಲ್ ಸಿಬ್ಬಂದಿ ಇದ್ದಾರೆ, ಇವರು ನಿನ್ನೆಯಿಂದ ಊಟ, ಆಹಾರ, ನೀರು ಕುಡಿಯದೆ ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆ ಹೆಂಗಿದೆ, ಬಿ ಎಂ ಎಲ್ ಸಂಸ್ಥೆ ಕನಿಷ್ಠ ಪಕ್ಷ ಅವರಿಗೆ ನೀರು ಕೂಡ ಕೊಡ್ತಿಲ್ಲ ನಿನ್ನೆ.
ನೀರು ಕೊಟ್ಟಿಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಮಾನವೀಯತೆಗಾದ್ರೂ ಕೂಡ ಹೋಗಿ ಅವ್ರ ಬಳಿ ಚರ್ಚೆ ಮಾಡಿಲ್ಲ. ಈ ಬಿ ಎಂ ಎಲ್ ಸಿಬ್ಬಂದಿ ಮಾನವೀಯತೆಗೋಸ್ಕರ ಆದ್ರೂ ಕೂಡ ಕನಿಷ್ಠ ಪಕ್ಷ ಆ ಮುಖಂಡರ ಹೋಗಿ ಚರ್ಚೆ ಮಾಡಿಲ್ಲ. ನಾನು ಖಂಡಿಸ್ತೇನೆ. ಇವತ್ತು ಏನು ಆ ನೌಕರರು ಪರ್ಮಿಷನ್ ತಗೊಂಡು ಧರಣಿ ಮಾಡಲಿ, ಅವ್ರ ಪರವಾಗಿ ನಾನು ಮತ್ತು ಕೆ ಜಿ ಎಫ್ ಶಾಸಕಿ ರೂಪ ಶಶಿಧರ್ ಅವರು ನಿಲ್ತೇವೆ ಅನ್ನೋ ಮಾತನ್ನು ಹೇಳಿ, ಯಾವುದೇ ಕಾರಣಕ್ಕೂ ಕೂಡ ಈ ಕೇಂದ್ರ ಸರ್ಕಾರ ಮಾಡ್ತಕ್ಕ ಅನ್ಯಾಯವನ್ನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಬಡ ಕಾರ್ಮಿಕರ ಮೇಲೆ ಹೊಟ್ಟೆ ಹೊರತಕ್ಕಂತ ಹುನ್ನಾರ ಅಂತ ಹೇಳಿ ನಾನು ಭಾವಿಸ್ತೇನೆ.
ಸರ್, ಏನ್ ಡಿಮ್
ಮುಗೀತೆ, ಎಲ್ಲ ಹೇಳುದು, ಏನ್ ಹೇಳ್ಬೇಕೆಲ್ಲ ಹೇಳಿದ್ದೀವಿ. ಬೇರೆ ಕಾರ್ಯಕ್ರಮ ಇದೆ, ಬಂದೆ ಅಷ್ಟೇ.
ಸರ್ ಡಿಮ್ಯಾಂಡ್ ಡಿಮ್ಯಾಂಡ್ ಏನು ಹೇಳಿದ್ರಿ ಈಗ?
ಅವ್ರ ಡಿಮ್ಯಾಂಡ್ ಏನ್ ಹೇಳ್ತಾರೆ, ಇವತ್ತು ನಮ್ಗೆಲ್ಲ ಇಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿದ್ದೀವಿ, ಐವತ್ತು ವರ್ಷ ಆಗ್ತಾ ಬರ್ತಾ ಇದೆ, ನಮಗೇನಾದ್ರೂ ಕೂಡ ಒಂದು ವೇತನವನ್ನು ಫಿಕ್ಸ್ ಮಾಡಿ, ಕೋರ್ಟ್ ಆದೇಶ ಆಗಿದೆ, ಆದೇಶವನ್ನು ಪಾಲನೆ ಮಾಡಿ, ನಮಗೆ ಒಂದು ಆ ಅರವತ್ತು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ಆಗುವ ಹಣ ಬರ್ತದೆ, ಹಣವನ್ನು ಕೊಡೋಕೆ ವ್ಯವಸ್ಥೆ ಮಾಡಿ, ಪೆನ್ಷನ್ ಕೊಡಿ, ಆಮೇಲೆ ನಮ್ಗೆ ಗ್ರಾಜ್ಯುಟಿ ಕೊಡಿ, ಆಮೇಲೆ ಇದು ಸಿಕ್ಸ್ಟಿ ಅಂತ ಮಾಡ್ತಾರೆ ಇಲ್ಲಿ, ಆ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಅನುಕೂಲ ಮಾಡಿ ಅಂತೇಳಿ ಅವ್ರ ನ್ಯಾಯಯುತ ಬೇಡಿಕೆಗಳನ್ನ ನೌಕರರು ಮುಂದಿಡ್ತಾ ಇದ್ದಾರೆ.
ಅಲ್ಲ, ಪರ್ಮನೆಂಟ್ ಮಾಡ್ಕೋಬೇಕು ಅಂತ ಡಿಮ್ಯಾಂಡ್ ಇದೆ.
ಹೌದು, ಈಗ ಅವ್ರು ಮೂವತ್ತು ವರ್ಷ ಮಾಡಿದ್ದಾರೆ, ಅವ್ರು ಐವತ್ತು ವರ್ಷ ವಯಸ್ಸಾಗಿದೆ, ಬೇರೆ ಎಲ್ಲಿ ಕೆಲಸ ಕೊಡ್ತಾರೆ ಅವರು? ಇಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಈ ಸಂಸ್ಥೆಗೆ ಅವರು ಕೋಟ್ಯಾಂತರ ಲಾಭ ಬರುವಂತ ಕೆಲಸ ಮಾಡಿರ್ತಕ್ಕಂಥದ್ದು ಮಸ್ಟೂಲ್ ಸಿಬ್ಬಂದಿನೇ.
ಯಾವ ಬೇಡಿಕೆ ಒಪ್ಪಿದ್ದಾರೆ ಸರ್?
ಯಾವುದು ಒಪ್ತಾ ಇಲ್ಲ, ನಮ್ಗೇನು ಸಂಬಂಧ ಇಲ್ಲ ಅಂತಾರೆ. ಈ ಒಂದು ಏನು ಮ್ಯಾನೇಜ್ಮೆಂಟ್ ಇದೆ, ಈ ಮ್ಯಾನೇಜ್ಮೆಂಟು ನಮಗೆ ಸಂಬಂಧವೇ ಇಲ್ಲ, ನಾವ್ ಯಾವುದೇ ಇವರ ಬೇಡಿಕೆಯನ್ನು ಈಡೇರಿಸೋ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಸರ್, ಲೋಕಲ್ನವ್ರಿಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅಂತ ಅನ್ನೋದು ಮೇಜರ್ ಡಿಮ್ಯಾಂಡ್.
ಹೌದು ಹೌದು, ಇಲ್ಲಿ ಕೆಲಸ ಮಾಡೋರ್ನ ಬಿಟ್ಟು ಈಗ ತಗೊಂಡ ಬಸ್ ಎಂಪ್ಲಾಯಿ, ಇಲ್ಲಿ ಕೆಲಸ ಮಾಡೋರ್ನ ಬಿಟ್ಟು ನೀವು ಬೇರೆಯವ್ರು ತಗೊಂಬಂದಾಗ ಸಹಜವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಆಕ್ರೋಶ ಬಂದೇ ಬರುತ್ತಲ್ವಾ? ಅವ್ರ ಜೀವನ ಅಲ್ವಾ ಇದು? ಅವರ
ನೀವೇನು ಮ್ಯಾನೇಜ್ಮೆಂಟ್ಗೆ ಎಚ್ಚರಿಕೆ ಏನಾದ್ರು ಕೊಟ್ಟಿದ್ದಾರಾ ಅಥವಾ ಏನಾದ್ರು ಮಾತಾಡಿ
ಖಂಡಿತವಾಗಿ ಹೇಳಿದ್ದೇವೆ, ಮ್ಯಾನೇಜ್ಮೆಂಟ್ ಹೇಳಿದ್ದೇವೆ, ನೀವು ಒಂದು ವೇಳೆ ಈ ಸಮಸ್ಯೆ ಪರಿಹಾರ ಮಾಡಲಿಲ್ಲ ಅಂದ್ರೆ ನಾನು ರೂಪ ಸೇರಿ ಕೆ ಜಿ ಎಫ್ ಬಂದ್ ಮಾಡಿಸ್ತೇವೆ ಮತ್ತು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ ನಾನು.
ಏನಂತ?
ಆಚೆ ಹೋಗ್ಬಾರ್ದು, ಹೋಗ್ಲಿ ಅನ್ನುವಂತ ಕಾರಣದಿಂದ ಅವ್ರಿಗೆ ಯಾವುದೇ ರೀತಿ ಊಟ, ವಾಟರು ಅಂತದನ್ನ ಕೊಟ್ಟಿರ್ಲಿಲ್ಲ. ಪರ್ಮಿಷನ್ ತಗೊಂಡು ಅದರಿಂದ they are not responsible. ಇವತ್ತು ಅವರು ನಾವು ಅವ್ರಿಗೆ ಪ್ರತಿಭಟನೆ ವಾಪಸ್ ತಗೊಳ್ಳಿ ಅಂತ ಇಲ್ಲಿ ಇಲ್ಲಿ ಸರ್ಕಾರ ಸರ್ಕಾರನ ಕನ್ವಿನ್ಸ್ ಮಾಡೋ ರೆಪ್ರೆಸೆಂಟ್.
C M D level ಅಲ್ಲಿ ನಾವು ಒಂದು ಟೈಮ್ ತಗೊಂಡು ಈ ತರ ಈ ತರ ಡಿಮ್ಯಾಂಡ್ಸ್ ಇದೆ, ಈ ತರ ಈ ತರ ಇಶ್ಯೂಸ್ ಇದಾವೆ, ಈ K G F BEML ಅಲ್ಲಿ ಈ ಇಶ್ಯೂಸ್ ಇದಾವೆ, ಇಷ್ಟು ಸಾವಿರ ಜನ ಡಿಸ್ಟರ್ಬ್ ಆಗಿದ್ದಾರೆ, ಕಾಂಟ್ರಾಕ್ಟ್ ಆಪರೇಟರ್ಸ್ ಡಿಸ್ಟರ್ಬ್ ಆಗಿದ್ದಾರೆ. ಆ ಕಾಂಪ್ಲೆಕ್ಸ್ ಒಂದ್ ಎರಡ್ ಮೂರ್ ಕಾಂಪ್ಲೆಕ್ಸ್ ಇದೆ, ನಾಲ್ಕು ಕಾಂಪ್ಲೆಕ್ಸ್ ಇಂದಾನು ಯೂನಿಯನ್ ಇದೆ. ಅವ್ರದ್ದು ಏನ್ ಬೇಸಿಕ್ ಡಿಮ್ಯಾಂಡ್ಸ್ ಏನು, ಅವ್ರ ಇಶ್ಯೂಸ್ ಏನು, ಯಾಕೆ ಅವ್ರು ಪದೇ ಪದೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ಸಹಕಾರ ಸಿಕ್ಕಿಲ್ಲ, ಮ್ಯಾನೇಜ್ಮೆಂಟ್ ನಿಮ್ ಗಮನಕ್ಕೆ ತಂದಿದ್ಯಾ ಇಲ್ವಾ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತಿ.
ಅದಕ್ಕೆ ಮೇಲೆ ಇಟ್ಕೊಂಡ್ಬಿಡ್ಬೇಕು.
ನೀವೇನು ಅಶ್ಯೂರೆನ್ಸ್ ಮಾಡಿ
ಎಷ್ಟು ಅನುಭವ ಇರೋರು ನಮ್ಮ ಕೈಲಿ ಹೇಳ್ಸ್ಕೊಂಬೇಡ.
ನಾವ್ ಈವರೆಗೂ ಸರ್ಕಾರದ ಗಮನಕ್ಕೆ ಏನ್ ಬಂದಿಲ್ಲ, ನಿಮ್ ಮ್ಯಾನೇಜ್ಮೆಂಟ್ ಏನು ತಿಳಿಸುವಂತ ಪ್ರಯತ್ನ ಮಾಡಿಲ್ಲ, ಅಥವಾ ಸಿ ಎಂ ಡಿ ಅವ್ರಿಗೂ ಏನ್ ತಿಳಿಸಿಲ್ಲ.
ಮೇಲೆ ಇಟ್ಕೊಬೇಕು ಕ್ಯಾಮ್ರಾ, ಕೆಳಗೆ ಇಡ್ಬಾರ್ದು.
ಅದಕ್ಕೆ ನಾವೇ ಇನಿಷಿಯೇಟಿವ್ ತಗೊಂಡು, ನಾವ್ ಟೈಮ್ ತಗೊಂಡು ಸಿ ಎಂ ಡಿ ಹತ್ರ ನಿಮ್ ಪರವಾಗಿ, ನಿಮ್ ವಾಯ್ಸ್ ಆಗಿ, ನಿಮ್ ಯೂನಿಯನ್ ಅಲ್ಲೂ ಒಬ್ಬೊಬ್ಬರನ್ನ ಕರ್ಕೊಂಡು ನಾವು ಅವ್ರಿಗೆ ನಿಮ್ ಪರವಾಗಿ ಧ್ವನಿ ಎತ್ತೀವಿ ಅಂತ ಮಾತಾಡಿದೀವಿ.
ಏ ಹೇಳ್ಬೇಕು.
ಸಿ ಮತ್ತು ಡಿ ಹುದ್ದೆಗಳೆಲ್ಲ
ಅನುಭವ. ಆಯ್ತು ಆಯ್ತು ಆಯ್ತು.
ಅದನ್ನ ಅವ್ರು ಪಾಸ್
ಮೊಬೈಲ್ ಗೊತ್ತಿಲ್ಲಪ್ಪ, ಬ್ಲ್ಯಾಕ್
ಏನು ಬೆಮೆಲ್ ಅಲ್ಲಿ ನಿನ್ನೆಯಿಂದ ಏನು ಈ ಕಾಂಟ್ರಾಕ್ಟ್ ಲೇಬರ್ ಏನು ಸ್ಟ್ರೈಕ್ ಮಾಡ್ತಾ ಇದ್ರು, ಅವರ ಬೇಡಿಕೆಗಳು ಈಡೇರಿಸ್ಬೇಕಂತ ಅದನ್ನ ನಿನ್ನೆ ರಾತ್ರಿನೇ ನಾಗರಾಜ್ ಅಂತ ಒಬ್ರು ಬಂದಿದ್ರು, ಬೆಂಗಳೂರಿಂದ ಬೆಂಗಳೂರಿಂದ ನಾವೇ ಬಂದಿದ್ದು.
ಸರ್. ಇನ್ನ ಮುಂದಕ್ಕೆ ಇಟ್ಬಿಡಿ ಸರ್, ಆಡಿಯೋಗಳೆಲ್ಲ ರೆಕಾರ್ಡ್ ಆಗುತ್ತೆ ಕ್ಯಾಮ್ರಾ ಮೊಬೈಲ್ಗಳಲ್ಲೇ.
ಆದ್ರೂ ಅದು ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಇವತ್ತು ಬೆಳಿಗ್ಗೆ ನಾನು ಬೆಂಗಳೂರಿಂದ ಬಂದು ಇವನ್ನೆಲ್ಲ ಮಾತಾಡಿದ್ದೀನಿ. ಇವರು ನನಗೆ ಒಂದ್ ಇಪ್ಪತ್ತು ದಿನ ಹಿಂದೆನೆ ಈ ಡಿಮ್ಯಾಂಡ್ಸ್ ಎಲ್ಲ ಕೊಟ್ಟಿದ್ರು.
ಆರಾಮಾಗಿ ಬರ್ತದೆ ಮೇಲೆ, ಆರಾಮಾಗಿ ಬರ್ತದೆ.
ಕಾಂಟ್ರಾಕ್ಟ್ ಬೇಸಿಸ್ ನ ಅವ್ರದ್ದು ಏನಿದೆ ಅದು ಪರ್ಮನೆಂಟ್ ಮಾಡ್ಬೇಕು ಅಂತ. ಅದು ಕಾಂಟ್ರಾಕ್ಟ್ ಬೇಸಿಸ್ ಪರ್ಮನೆಂಟ್ ಮಾಡ್ಬೇಕಂದ್ರೆ ಅದು ಮಿನಿಸ್ಟ್ರಿಯಿಂದಾನೇ ಆಗ್ಬೇಕು. ಯಾಕಂದ್ರೆ ಬೆಮೆಲ್ ಒಂದು ಕೆ ಜಿ ಎಫ್ ಮಾತ್ರ ಒಂದು ಮಾಡಕ್ಕಾಗಲ್ಲ. ಇಡೀ ದೇಶದಲ್ಲಿ ಬೆಮೆಲ್ ಯೂನಿಟ್ಸ್ ಏನೇನಿದೆಯೋ ಅದೆಲ್ಲ ಇದು ಆಚೆ ಬರುತ್ತೆ ಅಂತ ಅದು ಬರೆದು ಕೊಟ್ಟರು. ಅದಕ್ಕೆ ಬೇರೆ ವಿಚಾರಗಳು ಏನೇನಿದೆಯೋ, ಇವ್ರದ್ದು ಏನ್ ಇವಾಗ ವೇಜ್ ರಿವಿಷನ್ ಇದೆಯೋ ಅದೆಲ್ಲ ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ಏನು ಇವರು ಹೆಚ್ ಆರ್ ಡೈರೆಕ್ಟರ್ ಸತ್ಯಮೂರ್ತಿ ಅವ್ರನ್ನ ಮಾತಾಡಿದೀವಿ. ಅವ್ರನ್ನ ಮಾತಾಡಿ ಆಗಸ್ಟ್ ಮೂವತ್ ಒಳಗಡೆ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಅದು ಏನೇನ್ ಡಿಮ್ಯಾಂಡ್ಸ್ ಇದೆಯೋ ಅವ್ರು ಅದನ್ನ ನೀವು ಎತ್ಕೊ ಬಂದ್ರೆ ಅವ್ರ ಜೊತೆ ನಾನು ಇವ್ರ ಜೊತೆ ಹೋಗ್ತೀನಿ. ಒಂದು ಎಂಟು ಜನ, ನಾಲ್ಕು ಯೂನಿಯನ್ಸ್ ಇದೆ ಇವಾಗ. ಎಂಟು ಜನ ಅಂದ್ರೆ ಒಂದೊಂದು ಯೂನಿಯನ್ ಇಂದ ಇಬ್ರಿಬ್ರು ಪ್ರೆಸಿಡೆಂಟ್ ಮತ್ತೆ ಸೆಕ್ರೆಟರಿ ಯಾರಾದ್ರೂ ಅಷ್ಟು ಜನ ಮಾತ್ರ ಬನ್ನಿ ಅಂತ ನಾನು ಮತ್ತೆ ಎ ಸಿ ಮೇಡಮ್ ಹೋಗ್ತೀವಿ. ಎಂ ಎಲ್ ಎಗಳು ಬಂದ್ರೆ ಅವರು ಸ್ವಾಗತ. ಕರ್ಕೊಂಡೋಗಿ ಅದ್ ಏನೇನು ನಮ್ಮ ಕೈಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡಕ್ಕೆ ನಾವು ಸಿದ್ಧವಾಗಿದೆಯಾ ಅಂತ ಹೇಳಿ ಇವತ್ತು ಏನು ಇವತ್ತು ಮುಷ್ಕರ ಇವ್ರು ಮಾಡಿದಾರೋ ಅದನ್ನ ಸ್ಟಾಪ್ ಮಾಡಕ್ಕೆ ಒಂದು ಏನು ಒಂದು ನಿರ್ಧಾರ ನಿರ್ಧಾರ ಅವ್ರು ತಗೊಂಡಿದ್ದಾರೆ. ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಹೊರ ಹೊರ ರಾಜ್ಯದವರು ಅಪಾಯಿಂಟ್ಮೆಂಟ್ ಆಯ್ತಾರ ಸರ್, ಅದ್ರ ಬಗ್ಗೆ ಏನು?
Sir, main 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 ಅದೇ ಸರ್, ಹೊರ ರಾಜ್ಯದವ್ರಿಗೆ.
ಸರ್, ಇವಾಗ ಅಪಾಯಿಂಟ್ಮೆಂಟ್ ಏನಾಗುತ್ತೆ ಅಂದ್ರೆ ಅದು ಒಂದು ಏನೋ ಒಂದು ಆನ್ಲೈನ್ ಅಲ್ಲಿ ಅದು ಇದು ಕೊಡ್ ಇದು ಬಿಡ್ತಾರೆ, ಏನು ಅಪ್ಲಿಕೇಶನ್ಸ್ ಬಿಡ್ತಾರೆ. ಅಪ್ಲಿಕೇಶನ್ಸ್ ಬಿಟ್ಟಾಗ ಯಾರು ಅಪ್ಲೈ ಮಾಡ್ತಾರೆ, ಅದಕ್ಕೆ ಏನ್ ಎಂಟ್ರೆನ್ಸ್ ಎಕ್ಸಾಮ್ ತಗೊಂತಾರೆ, ಆ ಎಲಿಜಿಬಲ್ ಯಾರ್ಯಾರು ಆಗ್ತಾರೋ ಅವರು ಸೆಲೆಕ್ಟ್ ಆಗ್ತಾರೆ. ಸೊ ನಾವು ಲೋಕಲ್ ಅಲ್ಲಿ ತಗೊಳ್ಳಿ ಅದು ಇದು ಅಂತ ನಾವು ಹೇಳಕ್ಕಾಗಲ್ಲ, because ಆ ಎಲಿಜಿಬಲ್ ಕ್ರೈಟೀರಿಯಾ ಏನಿದೆ ಅದ್ರಲ್ಲಿ ಬರ್ತಾರೆ. ಬಟ್ ಏನಾಗುತ್ತೆ ಅಂದ್ರೆ ನಾವು ಒಂದು ಮಾತು ಹೇಳ್ಬೋದು, ಲೋಕಲ್ ಇಷ್ಟು ವರ್ಷ ಮಾಡ್ತಾ ಇದಾರೆ, ಇವ್ರನ್ನೂ ಸ್ವಲ್ಪ five percent or ten percent please get them recruited ಅಂತ ಹೇಳ್ಬೋದು. ಆ ಮಾತು ಮೀಸಲಾತಿ ಅಂತಲ್ಲ, ಪರ್ಸೆಂಟೇಜ್ ಒಂದು ಕೊಡಿ. ಯಾರು ಆಲ್ರೆಡಿ ಕಾಂಟ್ರಾಕ್ಟ್ ಬೇಸಲ್ಲಿ ಮಾಡ್ತಾ ಮಾಡ್ತಾ ಇದ್ದಾರೆ, who are eligible, ಯಾರು ಎಕ್ಸ್ಪೀರಿಯನ್ಸ್ ಇದೆ, ಯಾರಿಗೆ ಟೆಕ್ನಿಕಲ್ ಇದು ಸರ್ಟಿಫಿಕೇಟ್ಸ್ ಇದೆ, ಯಾರಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್, ಅವ್ರನ್ನೆಲ್ಲ ಮಾಡಿ ಅಂತ ಒಂದು ಕೇಳ್ಬೋದು. ಆ ನಿಟ್ಟಿನಲ್ಲಿ ಆ ಕೆಲಸ ಏನು ಮೀಟಿಂಗ್ ನಡೀತೋ ಅವತ್ತು ಮಾತಾಡ್ತೀವಿ ಅಂತ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ.
ಸರ್, ಇಲ್ಲಿರೋರೆಲ್ಲ ಎಜುಕೇಷನ್ ಕ್ವಾಲಿಫಿಕೇಶನ್, ಟೆಕ್ನಿಕಲ್ ಕ್ವಾಲಿಫಿಕೇಶನ್ ಇರುವಂಥವ್ರೆ ಕೆಲಸ ಮಾಡ್ತಾರೆ ಸರ್.
ಬಟ್ ಒಂದು ಏನ್
ನಮಗೆ ಆಮೇಲೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ, ನಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ಡಿಮ್ಯಾಂಡು ಸರ್.
ಇಪ್ಪತ್ತು ವರ್ಷ ಹಿಂದೆ ಏನು ಸಿ ಎಂ ಡಿ ಇದ್ರು ಅವ್ರನ್ನ ಆಲ್ಮೋಸ್ಟ್ ಒಂದಷ್ಟು ಜನ ರಿಕ್ರೂಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇನ್ಸೈಡರ್ಸ್ ನ ರಿಕ್ರೂಟ್ ಮಾಡಿದ್ದಾರೆ. ಬಟ್ ಇವಾಗ ಏನಾಗಿದೆ ಅಂದ್ರೆ, ಇವಾಗ ನೀವು ನಿಮ್ಗೂ ಗೊತ್ತು, ಇಂಡಿಯಾ ಡೆವಲಪ್ ಆಗ್ತಾ ಇದೆ. ಇವಾಗ ಯುವಕರು ಎಲ್ಲಾರು ಓದಿದ್ದಾರೆ. ಎಜುಕೇ ಎಜುಕೇಶನ್ ಮಾಡಿ ಅವ್ರಿಗೇನು ಕ್ವಾಲಿಫಿಕೇಶನ್ ಇದ್ದಾಗ, ಯಾರಾದ್ರೂ ಅಪ್ಲಿಕೇಶನ್ ಹಾಕಿದ್ದಾಗ ಎಕ್ಸಾಮ್ಸ್ ಅಲ್ಲಿ ಅವರು ಇವ್ರಿಗಿಂತ ಇನ್ನ ಚೆನ್ನಾಗಿ ಬರ್ದಿರ್ಬೋದು. ಸೊ ನಾವು ಇವ್ರಿಗೂ ಅವ್ರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ಸೈಡರ್ ಕೋಟಾ ಒಂದು ಕೊಡಿ ಅಂತ ನಾವು ಕೇಳಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ ನಾರಾಯಣಸ್ವಾಮಿ ಅವರು ಇಲ್ಲಿ ಸೆಟಲ್ ಆಗ ಆಗದೆ ಇದ್ರೆ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಬಂದ್ ಮಾಡ್ತೀನಿ ಅಗೇನ್ಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಹೇಳಿ.
ಅದು ಅವ್ರನ್ನ ಕೇಳ್ಬೇಕು ಸರ್ ನೀವು. ನಾನು ಅಲ್ಲ.
ಮೊದಲನೇ ಬಾರಿ ಬರ್ತಾ ಇದ್ದೀರಾ ಅನ್ಸ್ತಾ ಇದೆ.
ಇಲ್ಲ, ಚುನಾವಣೆ ಆದ್ಮೇಲೆ ಬರ್ತಾನೆ ಇದೀವಿ. ಎಲ್ಲಾ ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾ ಇದೀವಿ. ಯಾರು ಕರೀತಾರ ಬರ್ತಾ ಹೋಗ್ತಾ ಇದೀನಿ. ಪಕ್ಷದ ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾ ಇದೀನಿ. ಇವತ್ತು ಈ ಸಮಸ್ಯೆ ಇರೋದ್ರಿಂದ ನನಗೆ ಆಕ್ಚುಲಿ ನೆನ್ನೆನೆ ಬರ್ಬೇಕಾಗಿತ್ತು. ಬಟ್ ನಾನು ಹೈದರಾಬಾದ್ ಇಂದ ಬಂದಿದ್ದೆ ನೆನ್ನೆ ನೈಟು. ಹಂಗಾಗಿ ಬೆಳಗ್ಗೆ ಬರೋಷ್ಟು ಸ್ವಲ್ಪ ತಡ ಆಯ್ತು. ಒಳಗಡೆ ನೋಡಿದಾಗ ಇವರೆಲ್ಲ ಪಾಪ ನಿನ್ನೆಯಿಂದ ಏನ್ ಸ್ಟ್ರೈಕ್ ಕೂತಿದ್ರು ಇದ್ರ ವಿರುದ್ಧವಾಗಿ, ಅದು ಒಂದು ಹಂತಕ್ಕೆ ತಲುಪಿದೆ. ಈಗ ಸಿ ಎಂ ಡಿ ಅವರು ಅವ್ರೇನು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಬಂದು ಹೇಳಿದ್ದಾರೆ, ಇದಕ್ಕೆ ಪರಿಹಾರ ಸಿಗುತ್ತೆ, ಮೂವತ್ತನೇ ತಾರೀಕು ಮೀಟಿಂಗ್ ಕೂತ್ಕೊಳ್ತೀವಂತ. ಅದಕ್ಕೆ ಈ ನಾಲ್ಕು ಜನ ಯೂನಿಯನ್ ಲೀಡರ್ಸ್ ಆ ಮೀಟಿಂಗ್ ಅಟೆಂಡ್ ಮಾಡ್ತಾರೆ, ಪ್ಲಸ್ ಎಂ ಎಲ್ ಎಂ ಪಿ ಕೂಡ ಅಟೆಂಡ್ ಮಾಡ್ತಾರೆ. ಅಲ್ಲಿ ಪರಿಹಾರ ಸಿಗಲಿಲ್ಲ ಅಂದ್ರೆ ನಾವು ಮುಂದೆ ಏನ್ ತ- ತೀರ್ಮಾನ ತಗೋಬೇಕಂತ ಯೋಚನೆ ಮಾಡ್ತೀವಿ.
ಸರ್, ಅವ್ರ ಕಾರ್ಮಿಕರ ಜೊತೆ ನೀವು ಇರ್ತೀರಾ?
ಹೌದು, ಕಾರ್ಮಿಕರ ಜೊತೆ ಇರ್ತೀನಿ. ಅವ್ರನ್ನೆಲ್ಲ ಯೂನಿಯನ್ ಡೆಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಖರ್ಗೆ ಸಾಹೇಬ್ರನ್ನು ನಾನು ಮೀಟ್ ಮಾಡಿಸ್ತೀನಿ, ರಾಹುಲ್ ಗಾಂಧಿನ ಮೀಟ್ ಮಾಡಿಸಿ ಇದಕ್ಕೊಂದು ಪರಿಹಾರ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ.
இன்னைக்கு பாப்பா இன்னைக்கு பெம்மல்ல வந்து எனக்கு நைட்டு ஒரு லெவன் தேர்ட்டிக்கு நம்ம பெம்மல் எம்ப்ளாயி எம்ப்ளாயினா கான்ட்ராக்டர் வேலை பார்த்துட்டு டிசிஎல் இஎஸ்எல் ஆர்சி டூ எல்லாமே நைட்டு லெவன் தேர்ட்டி கால் பண்ணாங்க. லெவன் தேர்ட்டி கால் பண்ணிட்டு கிட்டத்தட்ட பசங்க உள்ள இருக்கிறவங்களுக்கெல்லாம் சாப்பாடு இல்லை, அது இல்லைன்னு கால் பண்ணாங்க. நான் இம்மீடியட்டாக இடிக்கு கால் பண்ணி இக்கு கால் பண்ணி அந்த அந்த இது வந்து ப்ராப்ளம் சால்வ் பண்ணி இன்னைக்கு எனக்கு வர சொல்லியிருந்தாங்க. வந்து உள்ளே போனோம். கிட்டத்தட்ட நானும் உள்ளே போயிருந்தேன். உள்ளே போனோன்னு நெக்ஸ்ட் மந்த் முப்பது நெக்ஸ்ட் மந்த் முப்பது பேச்சுவார்த்தை பண்ணலாம், இவங்கள ஒரு கமிட்டி மாதிரி வச்சு பேச்சுவார்த்தை பண்ணலாம். நாங்கள் அது எந்த விதத்தில் சாத்தியம் ஆகும்ன்ட்டு அவங்களுக்கு தான் தெரியும், உள்ள இருக்கிறவங்களுக்கு வந்தவங்களுக்கு தெரியும். நம்மள அவங்களுக்கு நல்லதாகணும், நம்மளுக்கு சந்தோஷம். ஏன்னா இந்த நந்துங்கிறதெல்லாம் ஒரு நம்ம பார்த்துன்னு தான் வரோம். அவங்களுக்கு நல்லதாகணும், அவங்களுக்கு அந்த வேஜ் ரிசர்வேஷன் இன்க்ரீஸ் ஆகணும். அட்லீஸ்ட் நம்ம ஊருக்காரங்க எல்லாம் ஸ்கில்டு, ஒரு அப்ரெண்டிஸ் முடிச்சுட்டு தான் அவங்களும் உள்ளே போய்க்கிறது.
ஒரு அப்ரண்டிஸ் முடிச்சு ஒரு ஐடிஐ முடிச்சு எல்லாமே அவனும் ஸ்கில்டு பர்சன். இது நார்த் இந்தியாக்காரன் எடுத்து வந்து ஜாயின் பண்ணுறேன், நார்த் இந்தியாக்காரனுடைய பாருங்க, அவன் ஸ்கில்டா என் ஊருக்காரன் ஸ்கில்டான்ட்டு பாரு. நீ நிற்க அந்த நூற்றி நாற்பது பேர் கொடுத்துட்டே, அந்த நூற்றி நாற்பது பேர் என்- என்னுடைய தங்க வயலுடைய உ- உள்ள வர கான்ட்ராக்ட் ஒர்க்கர்ல வச்சு பாருங்க, அவன் தான் ஸ்கில்டாக இருப்பான். ஏன்னா மேனேஜ் பண்ணிட்டு இது நல்லபடியாக நெக்ஸ்ட் மந்த் முப்பது இந்த மேட்ரு சால்வ் பண்ணி கொடுக்குன்னு ஹியூமன் ரைட்ஸ் சார்பாக நான் கேட்டு அவங்க கே- கேட்டுனுக்கிறேன். அதுக்கு ஒத்துனுக்குறாங்க. எம்பி வந்தார், எம்எல்ஏ மேடம் வந்தாங்க, K G F M L A madam வந்தாங்க, பங்கார்பேட்டை எம்எல்ஏ எஸ்என் வந்தார், எல்லாம் வந்தாங்க. எல்லாம் இதே தான் பேச்சுவார்த்தை பண்ணிக்கிறாங்க. Next month wait and see பார்க்கலாம்.